ಜನ್ಮದಾತ ಬಸವಣ್ಣ, ಹೆತ್ತಾಕೆ ನೀಲಾಂಬಿಕೆ, ಎತ್ತಿ ಆಡಿಸಿದಾತ ಅಂಬಿಗರ ಚೌಡಯ್ಯ, ಮಡಿಯ ಮಡಿಯ ನುಡಿಸಿ ನಡೆ ನುಡಿಯ ಕಲಿಸಿದಾತ ಮಡಿವಾಳ ಮಾಚಿದೇವ, ಧರೆಯೊಳಗೆ ಒಕ್ಕಲುತನವ ತೋರಿದಾತ ಒಕ್ಕಲಿಗರ ಮುದ್ದಯ್ಯ, ಶಾರದಾಂಬೆಯ ನಾಲಿಗೆಯೊಳಿರಿಸಿ ರಾಗ ತಾಳವಂ ಕಲಿತು ಕೈಲಾಸದಿ ಪರಶಿವನ ನಾಟ್ಯವಾಡಿಸಿದಾತ ಹೊಲೆಯರ ಹೊನ್ನಯ್ಯ, ತೊಡೆಯ ಚರ್ಮವ ಹರಿದುರಿದು ಪಾದ ರಕ್ಷೆಗಳ ಮಾಡಿ ಅಲ್ಲಮನಿಗರ್ಪಿಸಿದಾತ ಸಮಗಾರ ಹರಳಯ್ಯ, ಇವರಲ್ಲವೇ ನಮ್ಮ ನಿಜವಾದ ಶಿವಶರಣರು ಅನ್ನುವಂಥ ಮಾತನ್ನು ನೆನಪಿಸ್ಕೊಳ್ತಾ ನಾನು ಶ್ರೀಕಾಂತ್ ಬಿಲ್ಕೇರಿ, ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ಇವತ್ತು ನಾವು ಶರತ್ ಅನ್ನೋರನ್ನ ಸಂದರ್ಶನ ಮಾಡೋಕ್ಕಂತ ಬಂದೀವಿ. ಪರ್ಟಿಕ್ಯುಲರ್ಲಿ ಅವ್ರ ಬಗ್ಗೆ ಇನ್ನೊಂದು ಸಾರಿ ಮಾಡ್ಬೇಕಾಗತ್ತೆ, ಕಂಪ್ನಿ ಬಗ್ಗೆ ಮಾತಾಡಬೇಕಾಗತ್ತೆ. ಕಂಪ್ನಿದು ಒಂದು ಕಂತಿನಲ್ಲಿ ಮುಗಿಬೋದೇನೋ, ಆದರೆ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಅದಕ್ಕೆ ಎಪಿಸೋಡ್ಗಳು ನಿರಂತರ ಬರಬೇಕಾಗತ್ತೆ. ಇವತ್ತು ನಾಟಕದ ಆರು ಗಂಟೆಗೆ ಅವರು ಮತ್ತೆ ನಾಟಕಕ್ಕೆ ರೆಡಿ ಆಗ್ಬೇಕಾಗೈತಿ, ಟೈಮ್ನು ಭಾಳ ಆಗೈತಿ, ಸ್ವಲ್ಪ ಬೇಗನೆ ಮುಗಿಸ್ಬೇಕಾದಂಥ ಸಂದರ್ಭ. ಎಷ್ಟು ರಂಗಭೂಮಿ ಬಗ್ಗೆ ಎಷ್ಟು ಜನ ಮಾತಾಡಿದರು, ಎಷ್ಟೋ ಜನ ಬರೆದ್ರು, ಬದುಕಿರುತನೂ ಬರೆದ್ರು ರಂಗಭೂಮಿ ಬಗ್ಗೆ, ಬಂದವರು ಬರೆದ್ರು, ಹೋದವರು ಬರೆದ್ರು, ಆದರೂ ರಂಗಭೂಮಿ ಬಗ್ಗೆ ಪೂರ್ತಿ ಆಗಿಲ್ಲ.
ಹ್ಞೂ
ಅದು ಯಾವತ್ತಿಗಿದ್ರೂ ಅದು ಅರ್ಧನೇ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಯಾರಿಗೂ ಬರೆಯೋಕ್ಕೂ ಆಗಲ್ಲ, ಯಾರ ಕಡೆಯಿಂದನೂ ವಿವರಿಸೋಕ್ಕೂ ಸಾಧ್ಯತೆ ಇಲ್ಲ. ಯಾಕಂದ್ರೆ ಇದು ರಂಗಭೂಮಿನೇ ಹಂಗೆ, ಬಣ್ಣದ ಪ್ರಪಂಚ, ಬಣ್ಣ ಬದೇ ಬದುಕು, ಬಣ್ಣದಿಂದನೇ ಬದುಕನ್ನು ಕಟ್ಕೊಳ್ತಕ್ಕಂಥದ್ದು. ಇವತ್ತು ಶರತನವ್ರು ನಮ್ಮ ಜೊತೆನಲ್ಲಿದ್ದಾರೆ. ನಮಸ್ಕಾರ ಶರತನ.
ಅಣ್ಣ ನಮಸ್ಕಾರ.
ನಾಟಕದ ಕಂಪ್ನಿ
ಹ್ಞೂ
ಅಂತ ಇದ್ದಂಗನ ಭಾಳ ಜನ ಬಂದು ಹೋದರು, ದೊಡ್ಡ ದೊಡ್ಡವರು ಬಂದರು, ಮಹಾನ್ ಮಹಾನ್ ನಟರು ಬಂದರು, ಕಲಾವಿದರು ಬಂದರು, ಮಾಲೀಕರು ಬಂದರು. ಒಂದು ಕಾಲದಲ್ಲಿ ನಮ್ಮ ಕರ್ನಾಟಕದಲ್ಲಿ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ನಾಟಕದ ಕಂಪ್ನಿಗಳಿತ್ತು.
ಹೌದು,
ಇವತ್ತು ಸ್ವಲ್ಪ ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತಾಗ್ಯಾವು.
ನಿರಂತರವಾಗಿ ನಡೆಯೋದದು
ಇವತ್ತು ಕಂಪ್ನಿಗಳ ಸಂಖ್ಯೆ ಕಡಿಮೆ ಆಗೈತಿ.
ಕಡಿಮೆ ಆಗಿದೆ
ಅವತ್ತು ಹೆಚ್ಚಿತ್ತು, ಇವತ್ತು ಯಾಕೆ ಕಡಿಮೆ ಆಗ್ಯಾವ ಅಂತ ಅನ್ಸುತ್ತೆ ತಮಗೆ? ಏನು ಕಾರಣ, ಯಾಕೆ ನಾಟಕ ಕಂಪ್ನಿ?
ಸರ್. ಕಾರಣಗಳು ಹಲವಾರು ಇದೆ. ಒಂದನೇದ್ದು, ಹೊಸ ಕಲಾವಿದರುಗಳು, ಹೊಸ ಪೀಳಿಗೆಗಳು ರಂಗಭೂಮಿಗೆ ಬರ್ತಾ ಇಲ್ಲ.
ಹಾಂ
ಕಲಾವಿದರಿಲ್ಲ ಅಂದಾಗ ಕಂಪ್ನಿಗಳು ಅನಿವಾರ್ಯವಾಗಿ ಬಂದ್ ಮಾಡಬೇಕಾಗತ್ತೆ, ಒಂದನೇದ್ದು.
ಹಾಂ ಹಾಂ ಹಾಂ
ಇನ್ನು ಟಿ ವಿ ಮಾಧ್ಯಮ, ಮೊಬೈಲ್ ಇತ್ತೀಚಿನ ಜನ್ರೇಷನ್ನಲ್ಲಿ, ಯಾಕಂದರೆ ಪ್ರಪಂಚವೇ ಕೈಯಲ್ಲಿ ಕೂತ್ಕೊಂಡು ನೋಡುವಂಥ ಯುಗ ಇದು.
ಹಾಂ ಹಾಂ ಹಾಂ
ಹಾಗಿರುವಾಗ ಅದು ಒಂದು ಕಾರಣನೇ.
ಹಾಂ
ಕಲಾವಿದರ ಕೊರತೆ ಮತ್ತು ಈಗಿನ ಕಾಲದ ಖರ್ಚು ವೆಚ್ಚಗಳನ್ನು ಹಾಕ್ಕೊಂಡು ನಡೆಸೋದು ಯಾವ ಮಾಲೀಕರದನ್ನು ಕಷ್ಟನೇ.
ಹಾಂ ಹಾಂ
ಮೊದಲಿನ ಕಾಲಕ್ಕೆಲ್ಲ ಹೇಗಿತ್ತಂದರೆ, ಯಾವ್ದಾದ್ರು ಒಂದು ಊರಲ್ಲಿ ಕ್ಯಾಂಪ್ ಮಾಡುವಾಗ ಜಾಗ ಫ್ರೀ ಕೊಡ್ತಿದ್ರು, ಪಂಚಾಯತಿಯವರೊಂದು ಹೇಳಿದರೆ ಸಾಕಿತ್ತು, ಆಗ್ತಿತ್ತು, ನಾಟಕ ನಡೀತಿತ್ತು ಆವಾಗಿನ ಕಾಲಕ್ಕೆ, ಅಷ್ಟಕ್ಕಷ್ಟೇ.
ಹಾಂ
ಆದರೆ ಈಗಿನ ಜನ್ರೇಷನಲ್ಲಿ ಹೆಂಗಂದರೆ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಒತ್ತಡಗಳು ಭಾಳಷ್ಟು ಇದೆ.
ಹಾಂ
ನಾವು ಈಗ ಅನುದಾನ ಪಡೆದುಕೊಳ್ಳುವಂಥ ನಾಟಕ ಕಂಪ್ನಿಗಳು ಪರ್ಟಿಕ್ಯುಲರ್ ಆಗಿ ವರ್ಷ ವರ್ಷ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಬೇಕು.
ಹಾಂ
ಹಾಗಿರುವಾಗ ಒಂದು ಊರಲ್ಲಿ ನಾವು ಕ್ಯಾಂಪ್ ಮಾಡಬೇಕಂದ್ರೆ ಈಗ ಎಂಥ ಹಳ್ಳಿ ಕ್ಯಾಂಪ್ ಅಂದ್ರೂ ಜಾಗ ಬಾಡಿಗೆ ಮೂವತ್ತು ಸಾವಿರ ರೂಪಾಯಿ ತಗೊಳ್ತಾರೆ ತಿಂಗಳಿಗೆ.
ಹಾಂ ಹ್ಞೂ
ಕರೆಂಟ್ ತ್ರೀ ಕೆ ವಿಗೆ ಮೊದಲು ನಮಗೆ ಹೇಗಿತ್ತಂದರೆ ಒಂದು ಕೆ ವಿಗೆ ಡಿಪಾಸಿಟ್ ನಾಲ್ಕೂವರೆ ಸಾವಿರ ಇತ್ತು.
ಹಾಂ
ಈಗ ಒಂದು ಎರಡು ವರ್ಷದಿಂದ ಒಂಬತ್ತು ಸಾವಿರ ಮಾಡಿದ್ದಾರೆ ಅದನ್ನು ಡಿಪಾಸಿಟ್. ಹಾಗಾಗುವಾಗ ಮೂರು ಕೆ ವಿ ಮಿನಿಮಮ್ ತಗೊಳ್ಬೇಕಂದ್ರೆ ಮೂರು ಕೆ ವಿಗೆ ಒಂಬತ್ತು ಸಾವಿರ ಅಂದರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಡಿಪಾಸಿಟ್ ಕಟ್ಟಬೇಕು.
ಹಾಂ
ಆದರೆ ರಿಟರ್ನ್ ಆಗೋ ಪೇಮೆಂಟ್ ಆದರೆ ಸ್ಟಾರ್ಟಿಂಗ್ ಕೊಡಲೇಬೇಕಾ?
ಹಾಂ
ಕರೆಂಟ್ ಲೈಸೆನ್ಸು, ಜಾಗದಾದಮೇಲೆ ಮುನ್ಸಿಪಾಲ್ಟಿ, ತಹಶೀಲ್ದಾರು, ಫೈರು, ಇದೆಲ್ಲ ಕಡೆಗೆ ಸಿಟಿ ಲೆವೆಲಲ್ಲಿ ಪರ್ಟಿಕ್ಯುಲರಾಗಿ ಮಾಡಿಸ್ಲೇಬೇಕಾಗುತ್ತೆ.
ಹಾಂ
ಹಳ್ಳಿ ಕಡೆಯಲ್ಲಾದರೆ ಹೇಳ್ಕೊಂಡು ಮಾಡಿಸ್ಕೊಂಡು ಹೋಗ್ಬೋದು. ಕೆಲವರು ಅಧಿಕಾರಿಗಳು ಇರಲಪ್ಪ ಬಂದಿದ್ದಾರೆ ಕಲಾವಿದರು ಹೇಳಿ ಒಂದು ಮಾನವೀಯತೆ ದೃಷ್ಟಿಯಿಂದ ಆಡ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ.
ಹಾಂ
ಆವಾಗ ಏನಾಗುತ್ತೆ, ಹಾಗೆ ಆಡ್ಕೊಂಡು ಹೋದಾಗ ದಾಖಲಾತಿಗಳು ಸಿಗೋದಿಲ್ಲ ಗೌರ್ಮೆಂಟಿಗೆ ಸಬ್ಮಿಟ್ ಮಾಡೋದಕ್ಕೆ.
ಹಾಂ ಹಾಂ.
ಇದು ಒಂದು. ಇನ್ನು ಜಾತ್ರಾ ಕ್ಯಾಂಪ್ಗಳಲ್ಲಿ ಏನಾಗಿದೆ ಅಂದರೆ ಜಾಗ ಬಾಡಿಗೆ ಹೇಳ್ತೀರದಷ್ಟು ಜಾಗ ಬಾಡಿಗೆ ಎರಡೂವರೆ ಮೂರು ಲಕ್ಷ ರೂಪಾಯಿ ಒಂದೊಂದು ಜಾಗ ಬಾಡಿಗೆ ಅಷ್ಟು ಕೊಟ್ಟು ಕಲಾವಿದರ ಸಂಭಾವನೆ ಕೊಟ್ಟು ಕಂಪ್ನಿಗಳು ನಡೆಸೋದು ಈಗಿನ ಜನ್ರೇಷನಲ್ಲಿ ಭಾಳ ಕಷ್ಟ.
ಹಾಂ ಹಾಂ ಹಾಂ
ನನಗೆ ತಿಳುವಳಿಕೆ ಇದ್ದ ಪ್ರಕಾರ ನಾನು ಬಂದು ತೊಂಬತ್ತಾರರಲ್ಲಿ ವೃತ್ತಿ ರಂಗಭೂಮಿಗೆ ಬಂದದ್ದು. ಅದ್ರ ಮೊದಲು ಹವ್ಯಾಸಿ ಕಲಾವಿದ ನಾನು ಸಣ್ಣ ವಯಸ್ಸಿನಲ್ಲೇ. ನಾನು ಬಂದಾಗಲೇ ಮೂವತ್ತೈದು ನಲ್ವತ್ತು ಕಂಪ್ನಿ ಇದ್ವು.
ಹಾಂ
ನಾನು ನಾಟಕ ಕಂಪ್ನಿಗೆ ಬಂದಾಗ ನೈಂಟಿ ಸಿಕ್ಸಲ್ಲಿ ಬಂದಾಗ.
ಹಾಂ
ಈಗ ಬರ್ಬರ್ತಾ ಕಂಪ್ನಿಗಳು ಕಾಲಕ್ರಮೇಣ ಕಡಿಮೆ ಆಗ್ತಾ ಹೋಯಿತು. ಎಷ್ಟೋ ಕಂಪ್ನಿಗಳು ನಾವು ಬಂದಾಗ ಇದ್ದದ ಗುಡಿಗೇರಿ ಕಂಪ್ನಿ ಬಂದಾಗ್ಬಿಡ್ತು, ಮಾಲಕರು ಗುಡಿಗೇರಿ ಮಾಲಕರು ತೀರ್ಕೊಂಡು ಬಳಿಕ.
ಹಾಂ
ಮತ್ತು ಬೇರೆ ಎಷ್ಟು ಕಂಪ್ನಿಗಳು ಬಂದು, ಇದು ನಮ್ಮ ಸುಧೀರ್ ಮಾಲ್ತಿ ಅವ್ರದ್ದು ಕರ್ನಾಟಕ ಕಲಾ ವೈಭವ ನಾಟ್ಯ ಸಂಘ, ಅವ್ರದ್ದು ನಿರಂತರವಾಗಿ ನಡೆದಂಥ ಕಂಪನಿ, ಅವರು ನಿಲ್ಲಿಸ್ಬಿಟ್ರು.
ಹಾಂ
ಕಲಾವಿದರ ಕೊರತೆ ಮತ್ತು ಸಾಕಷ್ಟು ಒತ್ತಡಗಳು ನಾಟಕ ಕಂಪ್ನಿ ಮಾಲೀಕಗಳಿಗೆ.
ಅಂದ್ರೆ ಕೊರತೆ ಇರುವುದು ಕಲಾವಿದರದ ವಿನಃ ಪ್ರೇಕ್ಷಕರದಲ್ಲ.
ಪ್ರೇಕ್ಷಕರದಿಲ್ಲ ಸರ್.
ಹಾಂ
ನೀವು ಅಚ್ಚುಕಟ್ಟಾಗಿ ನಾಟಕ ಕೊಟ್ಟರೆ ಎಂಥ ಊರಲ್ಲೂ ನಾಟಕ ನೋಡುವ ಅಭಿಮಾನಿಗಳು ಇದೆ. ರಂಗಭೂಮಿಗೆ, ವೃತ್ತಿ ರಂಗಭೂಮಿಗೆ ಆಗಲಿ ರಂಗಭೂಮಿಗೆ ಯಾವ ಕಾಲಕ್ಕೂ ಸಾವಿಲ್ಲ ಸರ್.
ಹಾಂ ಹಾಂ ಹಾಂ
ನಡೀತದೆ, ನಡೆದೇ ನಡೀತದೆ. ಜನರಿಗೆ ಏನು ಬೇಕೋ ಅದನ್ನು ನಾವು ಕೊಡಬೇಕು.
ಹಾಂ
ಮೊದಲು ಹೇಗಿತ್ತಂದರೆ ಫಸ್ಟ್ ಕ್ಲಾಸಿಗೆ ಪ್ಲಾಸ್ಟ್ ಮೂವತ್ತು ರೂಪಾಯಿ, ಸೆಕೆಂಡ್ ಕ್ಲಾಸ್ ಇಪ್ಪತ್ತು, ತರ್ಡ್ ನೆಲಕ್ಕೆ ಹತ್ತು ರೂಪಾಯಿ ಇತ್ತು ನಾನು ಬಂದಾಗ.
ಹಾಂ.
ಈಗ ನೆಲನೇ ಇಲ್ಲ, ಜನಗಳ ನೆಲದಲ್ಲಿ ಕೂತ್ಕೊಳ್ಳೋಂಥ ಆಡಿಯನ್ಸ್ ಇಲ್ಲ.
ಇಲ್ಲ.
ಎಲ್ಲ ಒಂದೇ ಕ್ಲಾಸ್ ಮಾಡಿದರೆ ನೂರ ಇಪ್ಪತ್ತು ರೂಪಾಯಿ ಜನ ನೋಡ್ತಾರೆ.
ನೋಡ್ತಾರೆ.
ಅವ್ರಿಗೆ ಏನು ಕೊಡಬೇಕು? ಥಿಯೇಟ್ರ್ ಒಳಗೆ ಒಳ್ಳೆ ಫ್ಯಾನು ಅಚ್ಚುಕಟ್ಟಾಗಿ. ಈಗ ನೋಡಿ, ಮೇ ನಾವು ಈ ಊರಿಗೆ ಇಲ್ಲೆಲ್ಲ ಇಷ್ಟು ಖರ್ಚು ಮಾಡಿ ಮ್ಯಾಟ್ ಹಾಕ್ಸೋ ಅಗತ್ಯ ಇರಲಿಲ್ಲ.
ಹಾಂ ಹಾಂ.
ಧೂಳು ಹೇಳುತ್ತೆ.
ಆಫಿಷಿಯಲ್ ಆಡಿಯನ್ಸ್ ಬರೋದಕ್ಕೆ ಮಕ್ಕಳನ್ನ ಕರ್ ಡಸ್ಟಪ್ ಅಲ್ಲಿ ಹೋಗಿ ಏನು ಕೂತ್ಕೊಳ್ಳೋದು, ಕುರ್ಚಿ ನೀಟ್ನೆಸ್ ಇರೋದಿಲ್ಲ. ಅದಕ್ಕೆ ಮ್ಯಾಟ್ ಹಾಕಿ ಒಳ್ಳೆ ಫೈಬರ್ ಚೇರ್ ಹಾಕಿಬಿಟ್ಟು ಎಷ್ಟು ಫ್ಯಾನ್ಗಳು ಕೂಲರ್ಗಳೆಲ್ಲ ಹಾಕಿ ಒಳ್ಳೆ ಲೆವೆಲಲ್ಲಿ ಕೊಟ್ಟರೆ, ಹೈಫೈ ಥಿಯೇಟ್ರ್ ಕೊಟ್ಟರೆ ಆಡಿಯನ್ಸ್ ಬಂದೇ ಬರ್ತಾರೆ. ಅದರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಒಳ್ಳೆ ನಾಟಕಗಳು ಕೊಡಬೇಕು.
ಹಾಂ ಹಾಂ
ಮತ್ತೆ ಮತ್ತೆ ಅದೇ ನಾಟಕ ರಿಪೀಟ್ ಏನಾಗಿದೆ ಈಗ ಕೆಲವೊಂದು ಊರಲ್ಲಿ ಓಪನಿಂಗ್ ಮಾಡುವಾಗಷ್ಟೇ ಹೊಸ ನಾಟಕ ಆಡ್ಬಿಡ್ತೀವಿ.
ಹಾಂ
ಸೆಕೆಂಡ್ ನಾಟಕ ಆಗುವಷ್ಟೊಳಗೆ ಯಾವ್ದಾದ್ರು ಒಬ್ಬ ಕಲಾವಿದನಿಗೆ ಏನಾದರೂ ಒಂದು ಪ್ರಾಬ್ಲಮ್, ಮೈನ್ ಕಾಮಿಡಿ ಮಾಡೋನು ಇರ್ಬೋದು, ಮೈನ್ ಹೀರೋ ಮಾಡಿರ್ಬೋದು, ಇನ್ನೊಂದು ನಾಟಕ ಪ್ರಾಕ್ಟೀಸ್ ಹಚ್ಚಿ ರೆಡಿ ಮಾಡ್ಬೇಕನ್ನೋಷ್ಟೊಳಗೆ ಆ ಕಲಾವಿದ ಅನಿವಾರ್ಯವಾಗಿ ರಜೆಗೆ ಹೋಗ್ತಾನೆ. ಆ ಅವನು ರಜೆಗೆ ಹೋಗಿದ್ದಾನೆ, ಏನು ಮಾಡೋದು? ಏ ಯಾವುದೋ ಹಾಕೊಡ್ರಪ್ಪ, ಮಿಶ್ರ ಗುಂಡ್ರವ ಕಿವುಡ ಮಾಡಿದ ಕಿತಾಪತಿ, ಹಳ್ಳಿ ಹುಡುಗಿ ಮೊಸರು ಗಿಡಿನ ಕೈಲಾಗದಂಡೆ ಯಾವ್ದಾರು ಒಂದು ಹಾಕ್ರಿ ಅಂತಾರೆ. ಆ ಹಳೆ ನಾಟಕ ಎಲ್ಲ ಯೂಟ್ಯೂಬಲ್ಲಿ ಹಳ್ಳಿ ಹಳ್ಳಿಯಲ್ಲಿ ನೋಡಿ ಜನರಿಗೆ ಇದು ಅದೇ ನಾಟಕ ಟೈಟ್ಲ್ ಚೇಂಜ್ ಮಾಡಿದ್ದಾರೆ.
ಹಾಂ
ಆವಾಗ ಅಷ್ಟು ಜನ ಅವರು ಹೊರಗಡೆ ಹೋಗಿ ಅದು ಹಳೆ ನಾಟಕ ಹೇಳುವಾಗ ಆಡಿಯನ್ಸ್ ಬ ಚೇಂಜ್ ಆಗಿಬಿಡ್ತಾರೆ. ಮತ್ತೆ ನಾವು ರಿಪೀಟ್ ಕೊಡಬೇಕಾದ್ರೆ ಮತ್ತೆ ವೆಯ್ಟ್ ಮಾಡಬೇಕು, ಮತ್ತೆ ಪಬ್ಲಿಸಿಟಿ, ಮತ್ತೆ ಇದು ಮಾಡಿ ಆಡಿಯನ್ಸ್ನ ಮತ್ತೆ ಹೊಸ ನಾಟಕ ಹೇಳಿ ಈ ಕಡೆ ಕರೆಸ್ಬೇಕಾಗುತ್ತೆ.
ಹೊಸ ನಾಟಕಗಳನ್ನು ಬರೀತಕ್ಕಂಥ ಕವಿಗಳು ಇಲ್ಲೋ ಅಥವಾ ಹೊಸ ನಾಟಕಗಳನ್ನ ಅಭಿಸ್ತಾ ಅಭಿನಯಿಸ್ತಕ್ಕಂಥ ಕಲಾವಿದರಿಲ್ಲೋ?
ಹಾಂ ಇದ್ದಾರೆ ಇದ್ದಾರೆ ಕವಿಗಳಿದ್ದಾರೆ. ಕವಿಗಳಿಗೇನು ವೃತ್ತಿ ರಂಗಭೂಮಿಗೆ ಕವಿಗಳಿಗೇನು ಕೊರತೆ ಇಲ್ಲ ಸರ್, ಇದ್ದಾರೆ, ಒಳ್ಳೊಳ್ಳೆ ಕವಿಗಳಿದ್ದಾರೆ. ಈಗ ಜೀವರ್ಗಿ ರಾಜಣ್ಣನವರಾಗಿರ್ಬೋದು, ಬಸವರಾಜ್ ಪಂಚಗಲ್ ಆಗಿರ್ಬೋದು, ಮತ್ತು ನಮ್ಮ ಅಜ್ಜವ್ರ ಕಂಪ್ನಿ ಮಹಾದೇವಣ್ಣ ಆಗಿರ್ಬೋದು, ಆನಂದ್ ಬೆಂಗಳೂರು ಆಗಿರ್ಬೋದು, ಪ್ರಕಾಶ್ ಕಡ್ಪಟ್ಟಿ ಆಗಿರ್ಬೋದು, ವೃತ್ತಿ ರಂಗಭೂಮಿಗೆ ರಾಜ್ ಮೊಹಮ್ಮದ್ ಕವಿ ಆಗಿರ್ಬೋದು, ಇನ್ನೂ ಕೊಡುವಂಥ ಕವಿಗಳು ಬಹಳ ಜನ ಇದ್ದಾರೆ. ಕೆಲವೊಂದು ನಮ್ಮ ಈಗ ಸಿರ್ಸಿ ಕುಮಾರಣ್ಣ ಆಗಿರ್ಬೋದು, ಅವರೆಲ್ಲ ಒಳ್ಳೊಳ್ಳೆ ನಾಟಕಗಳನ್ನು ಕೊಟ್ಕೊಂತ ಬಂದಿದ್ದಾರೆ. ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಕವಿಗಳು ಒಂದು ತಮ್ಮ ಕಲ್ಪನೆಯಲ್ಲಿ ನಾಟಕ ಬರೆದಿರ್ತಾರೆ. ನಮ್ಮ ಕಲಾವಿದರಲ್ಲಿ ಏನಾಗಿದೆ ಈಗ, ಎಲ್ಲ ನನಗೂ ಸ್ಕೋಪ್ ಬೇಕು, ನನಗೂ ಸ್ಕೋಪ್ ಬೇಕು, ಎಲ್ಲರಿಗೂ ಸ್ಕೋಪ್ ಕೊಟ್ಟು ಬರೆಯುವಂಥ ಕವಿಗಳು ಕವಿಗಳಿಗೆ ಸಾಧ್ಯ ಇಲ್ಲ.
ಇದು ಹಾಗೆ ಹಂಗಾಗತ್ತೆ.
ಎಲ್ಲರಿಗೂ ಸ್ಕೋಪ್ ಕೊಟ್ಟರೆ ಕ್ಲೈಮ್ಯಾಕ್ಸ್ ಎಂಡಿಂಗ್ ಹೆಂಗೆ ಮಾಡಬೇಕು ಅವರು? ಯಾರನ್ನು ಸಾಯಿಸಬೇಕು, ಯಾರನ್ನು ಉಳಿಸ್ಬೇಕು? ಎಲ್ಲರನ್ನು ಹೀರೋ ಮಾಡೋದಕ್ಕೆ ಹೋದರೆ ಆಗೋದಿಲ್ಲ.
ಆಗಲ್ಲ ಆಗಲ್ಲ
ಹಾಗಾಗಿ ಏನಾಗುತ್ತೆ, ಕೆಲವೊಬ್ಬರು ನಾಟಕ ಪ್ರಾಕ್ಟೀಸ್ ಹಚ್ಚಿ ಲಾಸ್ಟ್ ಈ ನಾಟಕದಲ್ಲಿ ಏನೆಲ್ಲ ಹೇಳಿ ಒಬ್ಬ ಲೀಡ್ ಕ್ಯಾರೆಕ್ಟರ್ ಮಾಡುವ ಒಂದು ಸ್ವಲ್ಪ ಪಾರ್ಟ್ ಸಪೋರ್ಟಿಂಗ್ ಇದ್ದಾಗ ಇದರಲ್ಲಿ ಏನಿದೆ ಹೇಳಿ ಅವ ಮೂಡ್ ಕೆಡಿಸ್ಕೊಂಡು ಪಾರ್ಟ್ ಮಾಡುವಾಗ ಆಯ್ತು, ಅಲ್ಲಿ ಮ ಮನಸ್ತಾಪ ಆಯಿತು, ನಾಟಕ ಪ್ರಾಕ್ಟೀಸ್ ಮುಗೀತು, ನಾಟಕ ಪ್ರಾಕ್ಟೀಸ್ ಆಗೋದಿಲ್ಲ. ಮತ್ತು ಹಳೆ ನಾಟಕನೇ ರಿಪೀಟ್ ಆಲ್ಟ್ರೇಷನ್ ಮಾಡಿ ಆ ನಾಟಕದ ಒಂದು ಸೀನ್ ಈ ನಾಟಕದ ಒಂದು ಸೀನ್ ತೆಗೆದು ಮಿಕ್ಸ್ ಮಾಡಿಕೊಂಡು ಕೆಲವೊಂದು ಮಾಲಕರುಗಳು ಆ ನಾಟಕದ ಈ ನಾಟಕದ ಕಾಮಿಡಿ ಎಲ್ಲ ಸೇರಿಸಿ ಒಂದು ಸಣ್ಣ ಸ್ಟೋರಿ ತಗೊಂಡು ಕಾಮಿಡಿಗೆ ಆದ್ಯತೆ ಕೊಡ್ತಾ ಹೋಗಿದ್ದಾರೆ.
ಹಾಂ
ಕಾಮಿಡಿ ಎಷ್ಟು ತಗೊಂತಾರೋ ಸ್ಟೋರಿನೂ ಅಷ್ಟೇ ತಗೊಂತಾರೆ ಆಡಿಯನ್ಸ್.
ಹಾಂ
ನಮ್ಮ ಕಲಾವಿದರಲ್ಲಿ ಕೆಲವೊಂದು ಏನಾಗಿದೆ, ಜನ ಕಾಮಿಡಿ ಕೇಳ್ತಾರೆ, ಜನ ಕಾಮಿಡಿ ಕೇಳ್ತಾರೆ ಹೇಳಿ ಕೆಲವೊಬ್ಬರಲ್ಲಿ.
ಹ್ಞೂ
ನೀವು ಕಾಮಿಡಿ ಹೇಗೆ ಕೊಡ್ತೀರೋ ಸ್ಟೋರಿನೂ ಹಾಗೆ ಕೊಟ್ಟರೆ ಜನ ಎರಡನ್ನೂ ನೋಡ್ತಾರೆ.
ನೋಡ್ತಾರೆ.
ಉದಾಹರಣೆಗಳು ಭಾಳಷ್ಟು ನಾಟಕಗಳು ಎಷ್ಟು ಪರ್ಸೆಂಟ್ ಕಾಮಿಡಿ ಇದೆಯೋ ಅಷ್ಟೇ ಪರ್ಸೆಂಟ್ ಸ್ಟೋರಿನೂ ಇದೆ.
ಮನೆ ಕತೆ, ಒಂದು ಒಂದು ಕತೆನ
ಮನೆ ಕತೆ ಕತೆ ಇದ್ದೇ ಇರುತ್ತೆ. ಯಾಕಂದರೆ ಉದಾಹರಣೆಯಾಗಿ ನಾವು ಈಗ ಲಾಸ್ಟ್ ಟೈಮ್ ಮಾಡಿದ್ವಿ, ನಮಗೆ ಪಾಪು ಕಲ್ಲೂರವ್ರು ಕೊಟ್ಟರು, ಮಹೇಶ್, ದಿವಂಗತ ಮಹೇಶ್ ಕಲ್ಲೋಳ್ ಅಂತ ನನ್ನ ಆತ್ಮೀಯ ಗೆಳೆಯ, ಅವನು ಬರೆದಂಥ ಹೊತ್ತು ನೋಡಿ ಹೊಡೆತಾಕು ನಾಟಕ.
ಹಾಂ
ಫೋಸ್ ಕೊಟ್ಟಳು, ಫೋನ್ ನಂಬರ್ ಕೊಟ್ಟಳು, ಟೈಟ್ಲ್ ಇಟ್ಟು ಆಡ್ತಿದ್ದೀವಿ ಅದು. ಬಟ್ ಅವ್ರ ಕಂಪ್ನಿಗೆ ಒಂದೆರಡು ಕಂಪ್ನಿಗೆ ಅಷ್ಟೇ ಅಥಾರಿಟಿ ಇರೋದು.
ಹಾಂ
ಕೊಪ್ಪಳ ಜಾತ್ರೆ ನಾವು ಮಾಡುವಂಥ ಪ್ರಸಂಗ ಬಂದಾಗ ನಾವು ಒಂಥರ ರಿಕ್ವೆಸ್ಟ್ ಮಾಡಿ, ಹಿಂಗೆ ಹಿಂಗಪ್ಪ ನಾಲ್ಕು ಕಂಪ್ನಿ ಬರುತ್ತೆ, ನಮ್ಮದು ಯಾವುದು ನಾಟಕ ಸೆಟ್ ಆಗ್ತಿಲ್ಲ, ಒಂದು ಹೊಸದಾಗಿ ಮಾಡಿದಾರಪ್ಪ ಇವ್ರ ಕಂಪ್ನಿ, ಹಾನಗಲ್ ಕಂಪ್ನಿನ ಪಂಚು ಹೂಗಾರ್ ಮತ್ತು ಶರತ್ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ
ಅವ್ರಿಗೊಂದು ಇದಾಗಲೇ ಆ ನಾಟಕ ಕೊಟ್ಟರು. ಆ ನಾಟಕ ಕಾಮಿಡಿ ಎಷ್ಟು ಲೈಕ್ ಮಾಡಿದರು ಅಷ್ಟೇ ಸ್ಟೋರಿ ಸೆಕ್ಷನ್ ವಿಲನ್ ಕ್ಯಾರೆಕ್ಟರ್ನು ಲೈಕ್ ಮಾಡಿದರು, ಸ್ಟೋರಿಯಲ್ಲಿ ಎಲ್ಲ ಕ್ಯಾರೆಕ್ಟರ್ಗಳನ್ನು ಲೈಕ್ ಮಾಡಿದರು.
ಹಾಂ.
ಯಾಕಂದರೆ ಆ ರೀತಿ ಕೊಡಬೇಕು ಆಡಿಯನ್ಸಿಗೆ ಯಾವುದೇ ನಾಟಕ ಆದರೂ.
ಹೊಸ ಕಲಾವಿದರನ್ನು ರಂಗಭೂಮಿ ಅಂತ ಸೆಳಿಬೇಕು ಅಂದ್ರೆ ಯಾವ ಪ್ರಯೋಗ ಮಾಡಿದ್ರೆ, ಏನು ಮಾಡಿದ್ರೆ ಜನ ಹೊಸ ಕಲಾವಿದರು ಈ ವೃತ್ತಿ ರಂಗಭೂಮಿಗೆ ಬರ್ತಾರೆ ಅಂತ ನಿಮ್ಮ ಒಂದು ಅಭಿಪ್ರಾಯ?
ಹ್ಞೂ
ಏನು ಮಾಡಿದ್ರೆ ಹೊಸ ಕಲಾವಿದರು ಬರ್ತಾರೆ?
ಸರ್, ನಾವು ಸತತವಾಗಿ ಒಂದು ಎರಡು ಸಾವಿರದ ಹದಿನಾರರಿಂದ ಅಖಿಲ ಕರ್ನಾಟಕ ವೃತ್ತಿ ರಂಗಭೂಮಿ ಕಲಾವಿದರ ಸಂಘ ಸ್ಥಾಪನೆ ಮಾಡಿದಾಗಿನಿಂದಲೂ ಎಲ್ಲ ನಾಟಕ ಕಂಪ್ನಿಯಲ್ಲಿರುವಂಥ ನಮ್ಮ ಸಂಘದ ಸದಸ್ಯರು, ಪದಾಧಿಕಾರಿಗಳು ಎಲ್ಲ ಕಡೆ ಅದನ್ನೇ ಪ್ರಚಾರ ಮಾಡ್ತಾರೆ. ಹೊಸ ಕಲಾವಿದರಿಗೆ ಅವಕಾಶ ಕೊಡ್ತೀವಿ, ಬನ್ನಿರಿ ಬನ್ನಿರಿ ಹೇಳಿ.
ಹಾಂ
ಕೆಲವೊಬ್ರು ಬರ್ತಾರೆ, ಒಂದು ನಾಲ್ಕು ದಿನ ಇರ್ತಾರೆ. ಇಲ್ಲಿ ವಾತಾವರಣ ನೋಡಿ, ಯಪ್ಪ ಇಲ್ಲಿ ಏನಪ್ಪ ಶೆಡ್ಡಲ್ಲಿ ಇರಬೇಕು ಹಾಗೆ ಹೀಗೆ ಎಲ್ಲ.
ಹಾಂ
ನಾವೆಲ್ಲ ಬಂದಾಗ ನಾವು ಕಲಾವಿದರು ಎಲ್ಲ ವೃತ್ತಿ ರಂಗಭೂಮಿಲಿ almost seventy five eighty percent ಕಲಾವಿದರು ತೆಗ್ದು ತೆಗೆದು ರಂಗ್ ಪಾರ್ಟಿ ಸ್ವಿಚ್ ಬೋರ್ಡ್ ಮಾಡೇ ನಟರಾದವರು.
ಹಾಂ
ಎಕ್ದಮ್ ಬಂದು ನಟರಾದವರು ಭಾಳ ರೇಯರ್, ಹೊರಗಿಂದ ಬಂದವರು.
ಹಾಂ
ನಾವೆಲ್ಲ, ನಾನು ಬಂದ ನನ್ನ ಪೀಳಿಗೆಯ ಬಳಿಕ ಬಂದವರೆಲ್ಲ ಕಷ್ಟಪಟ್ಟು ರಂಗಭೂಮಿ ಕೆಲಸ ಮಾಡಿ ಪಾತ್ರಧಾರಿಗಳಾಗಿ ಕಲಾವಿದರಾಗಿ ಮಿಂಚುತ್ತಿದ್ದವರು. ಈಗ ಮಾಲಕರುಗಳಾಗಿದ್ದಾರೆ ಕೆಲವೊಬ್ಬರು.
ಹಾಂ
ಅವರೆಲ್ಲ ಕಷ್ಟಪಟ್ಟವರು ರಂಗಭೂಮಿಗೆ. ಹಾಗಾಗಿ ಹೊಸ ಕಲಾವಿದರನ್ನ ತರೋ ಎಲ್ಲ ಪ್ರಯತ್ನ ಮಾಡಿದ್ವಿ. ಸರ್ಕಾರದ ವತಿಯಿಂದ ಈಗ ದಾವಣಗೆರೆ ಕೊಂಡೋಜಿಯಲ್ಲಿ ವೃತ್ತಿ ರಂಗಾಯಣ ಅಂತ ಹೇಳಿನೂ ಪ್ರಾರಂಭವಾಗಿದೆ.
ಹಾಂ ಹಾಂ
ಅಲ್ಲಿನೂ ಯಾವ ಕಲಾವಿದ್ರೂ ತಯಾರಿ ಆಗ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಹೇಳಿ ನಮ್ಗೆ ಅದೇ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ವೃತ್ತಿ ರಂಗಭೂಮಿಗೆ ಯಾಕೆ ಬರ್ತಾ ಇಲ್ಲ?
ಹಾಂ
ಬಾಕಿ ಎಲ್ಲದಕ್ಕೂ ಹೋಗ್ತಾರೆ, ನೀನಾಸಮಿಗೆ ಹೋಗ್ತಾರೆ, ರಂಗಾಯಣಕ್ಕೆ ಹೋಗ್ತಾರೆ, ಸಾಣೆಹಳ್ಳಿಗೆ ಹೋಗ್ತಾರೆ, ಬಾಕಿ ಥಿಯೇಟ್ರ್ ಟ್ರೈನಿಂಗ್ ಕ್ಲಾಸಸ್ ಎಲ್ಲಿದೆ ಎಲ್ಲ ಹೋಗಿ ಹೋಗ್ತಾರೆ.
ಹಾಂ ಹಾಂ
ವೃತ್ತಿ ರಂಗಭೂಮಿಯಲ್ಲಿ ನಾವು ಕೊನೆಯ ತನಕ ಎಲ್ಲಿ ತನಕ ಕೊಪ್ಪಳದಲ್ಲಿ ಎಲ್ಲಿ ತನಕ ಪಬ್ಲಿಸಿಟಿ ದಿನ ನಾವು ಲೆಕ್ಚರ್ಸಿನಲ್ಲಿ ಹೇಳ್ತಿದ್ದೆ ಆಯಿತು, ಹೊಸ ಕಲಾವಿದರಿಗೆ ಅವಕಾಶ ಇದೆ, ಸಂಭಾವನೆ ಜೊತೆ ನಿಮಗೆ ಪ ಅಭಿನಯ ಕಲಿಸ್ತೀವಿ, ಅವ್ರಿಗೆ ಖರ್ಚಿಗೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಅಭಿನಯ ಕಲಿಸ್ತೀವಿ ಹೇಳಿದ್ರು.
ಹಾಂ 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 ಹಾಂ
ಒಂದಿಬ್ಬರು ಬಂದರು, ಒಂದು ವಾರ ಅವ್ರಿಗೆ ಟ್ರೈನಿಂಗ್ ಕೊಟ್ವಿ.
ಹಾಂ
ಅವ್ರು ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ರು ಅಲ್ಲೇ ಲೋಕಲ್ದವರು ಮನೆಯವರು, ಅವ್ರಿಗೆ ಟ್ರೈನಿಂಗ್ ಕೊಟ್ವಿ. ಅದರಲ್ಲಿ ಒಂದು ನಟಿ ಬಂದಳು, ಸ್ವಲ್ಪ ಕಲ್ತ್ಲು, ಅಮೆಚೂರ್ ಮಾಡ್ತಿದ್ಲು, ಒಂದು ನಾಟಕದಲ್ಲೆಲ್ಲ ಪಾರ್ಟ್ ಮಾಡಿದ್ಲು. ಅಮೆಚೂರಲ್ಲಿ ದೊಡ್ಡ ಸಂಬಳ ಸಿಗುತ್ತೆ.
ಹಾಂ.
ಇಲ್ಲಿ ಬಿಟ್ಟರೆ ಅಲ್ಲಿಗೆ ಹೋದರು. ಅವ್ರಿಗೇನು ಇಲ್ಲಿ ಕಲಿಯೋದಕ್ಕೆ ಒಂದು ಬೇಕು, ಕಲ್ತ ಮೇಲೆ ಇಲ್ಲಿ ದೊಡ್ಡ ಸಂಭಾವನೆಯಲ್ಲಿ ಸಿಗುತ್ತೆ, ಅಲ್ಲಿಗೆ ಹೋಗ್ಬಿಡ್ತಾರೆ.
ಆಮೇಲೆ ವೃತ್ತಿ ರಂಗಭೂಮಿನಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಕಲಾವಿದರಿಗೆ ಸರ್ಕಾರದಿಂದ ಇಂತಿಷ್ಟು ಸಂಬಳ ಅಂತ ಏನಾದ್ರು ಕೊಟ್ರೆ ಆಗಬಹುದಾ?
ಅದು ಆಗಲಾರ್ದ ಮಾತು. ಈಗ ಬರುವ ಅನುದಾನವನ್ನೇ ಕಡಿತಗೊಳಿಸ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಈಗ ಕಂಪ್ನಿಗೆ ಬರುವಂಥ ಅನುದಾನವನ್ನೇ ಅದು ಇದು ಹೇಳಿ ಲೇಟಾಗಿ ಕೊಡ್ತಾ ಇದ್ದಾರೆ, ಅದರಲ್ಲೂ ಕಟ್ಟಾಗ್ತಾ ಇದೆ.
ಹಾಂ
ಯಾಕಂದರೆ ಸರ್ಕಾರ ಈಗ ಕೊಡುವಂಥ ಏನು ಅನುದಾನ ಕೊಡ್ತಾರಲ್ಲ ನಾಟಕ ಕಂಪ್ನಿಗೆ, ಅದು ಯಾವ ಮೂಲೆಗೂ ಸಾಕಾಗೋದಿಲ್ಲ ರೀ.
ಹಾಂ ಅದೇ ಹೆಂಗಾಗುತ್ತೆ ಸರ್, ಮೂವತ್ತು ನಲ್ವತ್ತು ಜನ ಕಟ್ಕೊಂಡು.
ಉಂಟು ಒಂದು ಕ್ಯಾಂಪ್ ಲಾಸ್ ಆಯ್ತಂದರೆ, ಈಗ ನಮಗೆ ಸಾದಾ ಕ್ಯಾಂಪ್ ಇದೆ, ಸೂಳೆಬಾವಿ ಸಾದಾ ಕ್ಯಾಂಪ್ ಸ್ಟಾರ್ಟ್ ಮಾಡಬೇಕಿದ್ರೆ ನಾಲ್ಕೂವರೆ ಲಕ್ಷ ರೂಪಾಯಿ ಬೇಕಾಯಿತು.
ಹಾಂ ಹಾಂ
ಸಣ್ಣ ಕಂಪ್ನಿ ಇದು, ಮತ್ತು ಸಣ್ಣ ಕ್ಯಾಂಪು.
ಹಾಂ
ಕೊಪ್ಪಳದಲ್ಲಿ ಆರೂವರೆ ಲಕ್ಷ ರೂಪಾಯಿ ಹಾಕಿದ್ದೀವಿ. ಪಬ್ಲಿಸಿಟಿ, ಜಾಗ ಬಾಡಿಗೆ, ಲೈಸೆನ್ಸು, ಗಾಡಿ ಅನೌನ್ಸ್ಮೆಂಟಿಗೆ ಎರಡೆರಡು ಮೂರು ಮೂರು ಗಾಡಿ ಬಿಡಬೇಕಾಗತ್ತೆ ಜಾತ್ರೆಯಲ್ಲಿ ಪ್ರಚಾರ ಆಗಬೇಕು ಹೇಳಿದ್ರೆ, ಅದೆಲ್ಲ ದೊಡ್ಡ ಖರ್ಚುಗಳೇ.
ಸರ್ಕಾರ ಕಂಪ್ನಿಯಿಂದ ಇಂತಿಷ್ಟು ಏನಾರು ಕಟ್ಟಬೇಕಂತ ಏನಾರು ಏನು ಕಟ್ಟಿಸ್ಕೊಳ್ಳಲ್ಲ.
ಏ ಇಲ್ಲಪ್ಪ, ಅಂಥದ್ದೇನಿಲ್ಲ. ಟ್ಯಾಕ್ಸ್ ಗೀಕ್ಸ್ ಅಂಥದ್ದೇನು ಇಲ್ಲ.
ಹಾಂ.
ಸರ್ಕಾರ ಕಂಪ್ನಿ ವತಿಯಿಂದ ಏನು ಅಪೇಕ್ಷೆ ಪಡ್ತಾ ಪಡೋದಿಲ್ಲ.
ಹಾಂ.
ಕಂಪ್ನಿಗಳಿಗೆ ಸರ್ಕಾರದಿಂದ ಒಂದಿಷ್ಟು ಅನುದಾನ ಹೇಳಿ ಕೊಡ್ತಾ ಇದ್ದಾರೆ ಅಷ್ಟೇ.
ಎಷ್ಟು ಕೊಡ್ತಾ ಇದ್ದಾರೆ?
ಕೊಡ್ತಾರೆ ಕೊಡ್ತಾರೆ.
ಓಕೆ, ಭಾಗ ಒಂದನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹಾಗೆ ಭಾಗ ಎರಡನ್ನು ಮತ್ತೆ ಮುಂದುವರಿಸ್ತೀನಿ ಇವ್ರ ಜೊತೆ ಮಾತುಕತೆನ.